Friends, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತು ಶನಿವಾರನೇ, ಆಲ್ರೆಡಿ 5:30 ಆಗಿದೆ. ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೇಳಿದ್ನಲ್ವ ನಿಮಗೆ, ಮೊಳಕೆ ಕಾಳು ಸಾಂಬಾರು ಮತ್ತು ತರಕಾರಿ ಹೆಚ್ಚಿಟ್ಟೈತೆ ಅಮ್ಮ. ಸೊ ಖಾರಕ್ಕೂ ಕೂಡ ಇಲ್ಲಿ ಆಡಿಸಿಟ್ಟಿದ್ದೀನಿ ಆ್ಯಂಡ್ ಇಡ್ಲಿಗೆ ಆಡಿಸಿಟ್ಟೆ. ಸೊ ಪಾಪು ಏನೋ ಕೇಳ್ತಾ ಇದ್ದೆ. ಇಡ್ಲಿ ಹಿಟ್ಟು ಕಂದ ಅದು. ಹಾಂ ಹಾಂ, ತೋರಿಸ್ತೆ ತೋರಿಸ್ತೆ. ಇಲ್ಲಿ ಇಡ್ಲಿ ಹಿಟ್ಟು ನೋಡಿ ಗೈಸ್. ಸಾರಿ, ನನ್ನ ಮಗಳು ಹಠ ಮಾಡ್ತಿದ್ದಾಳೆ ಅದಕ್ಕೋಸ್ಕರ. ಆ್ಯಂಡ್ ಅವಳಿಗೆ ಆಫ್ ಬಾಯ್ಲ್ ಬೇಕಂತೆ, ಅದು ಅವಳೇ ಹಾಕೋಬೇಕಂತೆ. ಇಲ್ಲಿ ನೋಡಿ ಗೈಸ್, ಇಲ್ಲಿ ಹಾಂ ಕೊಡ್ತೀನಿ. ಇಲ್ಲಿ ನೋಡಿ ಹೆಂಗೆ ನಿಂತಿದ್ದಾಳೆ, ಕೆಳಗಡೆ ಚೇರ್ ಹಾಕೊಂಡು ನಿಂತಿದ್ದಾಳೆ. ಅವಳೇ ಆಫ್ ಬಾಯ್ಲ್ ಮಾಡ್ತಾಳೆ ಅಂತೆ. ತುಂಬ ಹಠ, ನಾನು ಏನು ಮಾಡಲಿ ಹೇಳಿ? ಸೊ ನಾನು ಹೇಳಿದ ಮಾತೇ ಕೇಳಲ್ಲ. ಹಂಗೂ ಆಯಿಲ್ ಹಾಕಬೇಕು ಕಂದ, ಆಯಿಲ್ ಹಾಕ್ಬೇಕು. ಆಫ್ ಬಾಯ್ಲ್ ಮಾಡ್ಕೋತಾಳಂತೆ ಇವತ್ತು. ನೋಡೋಣ ನನ್ನ ಮಗಳು ಎಷ್ಟು ಚೆನ್ನಾಗಿ ಆಫ್ ಬಾಯ್ಲ್ ಮಾಡ್ತಾಳೆ ಅಂತ. ಎಲ್ಲ ತೆಗಿತೀನಿ ಎಲ್ಲ ಕಂದ. ಹಾಂ, ಸ್ವಲ್ಪ ಆಯಿಲ್ ಹಾಕಬೇಕು ಮುಂದಕ್ಕೆ, ಮಧ್ಯಕ್ಕೆ ಹಾಕಿ ನೋಡಿ. ಸಾಕು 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 ಸಾಕು, ಜಾಸ್ತಿ ಆಯಿತು. ಹಾಂ, ಇದು ನಿಂಗೆ ಯಾರು ಹೇಳಿದ್ದು ಆಫ್ ಬಾಯ್ಲ್ ತಿನ್ನೋದು? ಯಾರು ಹೇಳ್ಕೊಟ್ಟಿದ್ದು?
ನಮ್ಮಪ್ಪ.
ಮಾಡೋದು ಗೊತ್ತಾ ನಿಂಗೆ? ಹಾಂ, ನಿಮ್ಮ ಅಪ್ಪನ ಹೆಸರೇನು?
ಸಂತೋಷಪ್ಪ.
ಎಲ್ಲ ಅಪ್ಪ. ಹಾಂ, ಈಗ ಅಮ್ಮ ಅಪ್ಪ ಯಾರು ನಿಂಗೆ?
ನೀನು ಅಪ್ಪ ಅಷ್ಟೇ.
ನಾನೇ ತಾನೇ ಅಮ್ಮ ಅಪ್ಪ ಎರಡುವೆ. ಎಣ್ಣೆ ಮಧ್ಯಕ್ಕೆ ಇದು ಮಾಡಿ ಈಗ.
ಹಿಂಗೆ.
ಮಧ್ಯ ಮಧ್ಯ ಸೆಂಟ್ರಿಗಾಗ.
ಹಿಂಗೆ.
ಅಲ್ಲಿ ಮಧ್ಯಕ್ಕೆ ಮಾತ್ರ ಪಪ್ಪ. ಬಿಡು ಕಂದ. ಹಿಂಗೆ ನಿಂಗೆ ಸಿಂಗಲ್ ರೋಸ್ಟಾ ಡಬಲ್ ರೋಸ್ಟಾ?
ಡಬಲ್ ರೋಸ್ಟ್. ಡಬಲ್ ರೋಸ್ಟ್ ಅಂದ್ರೆ ಆಫಲ್ ಇಲ್ಲ.
ಆಫ್ ಬಾಯ್ಲ್ ಇಲ್ಲ. ಆಫ್ ಬಾಯ್ಲ್ ಅಂದ್ರೆ ಸಿಂಗಲ್ ರೋಸ್ಟು, ಅದೇ ಕುಡಿತಾರಲ್ಲ ಅದು. ಸಿಂಗಲ್ ರೋಸ್ಟಾ? ಸರಿ, ಓಪನ್ ಮಾಡ್ಬೇಕಲ್ಲ ಈಗ.
ನೀನು ಓಪನ್ ಮಾಡು.
ನಾನು ಓಪನ್ ಮಾಡ್ಕೊಡ್ಬೇಕಾ?
ಕೊಡು.
ಗೈಸ್, ಮೊಟ್ಟೆನೇ ಒಡೆದೋಯ್ತು. ಸಾರಿ ಪಾಪ, ಇದೆಲ್ಲ ಗಲೀಜಾಗೋಯ್ತು ಚಿನ್ನು ನಿನ್ನ ಕೈಲಿ ನೋಡ್ಕೊಂಡು. ಇಲ್ಲಿ ನೋಡಿ ಗೈಸ್, ಸಿಂಗಲ್ ರೋಸ್ಟ್ ಇಲ್ಲ ಪಾಪ, ಈಗ ಡಬಲ್ ರೋಸ್ಟು. ಅದು ಇನ್ನೊಂದು ಮೊಟ್ಟೆ ನಾಳೆಗೆ. ಒಂದೇ ದಿನ ಎರಡೆರಡು ಮೊಟ್ಟೆ ತಿನ್ನಬಾರ್ದು, ಡಾಕ್ಟ್ರು ಬೈತಾರೆ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪಿನ ಪುಡಿ ಹಾಕ್ತೀವಿ. ಅವಳು ಖಾರದ ಪುಡಿ ತಿನ್ನಲ್ಲ, ಖಾರ ಹಾಕೋದಿಲ್ಲಲ್ಲ, ಅದಕ್ಕೆ ಸ್ವಲ್ಪ ಉಪ್ಪಿನ ಪುಡಿ ಹಾಕ್ಬಿಟ್ಟು ತಾಳು ಕಂದ. ನೀನು ಆಫ್ ಬಾಯ್ಲ್ ಹೋಗಿ ಒಡೆದೋಯ್ತು ಮೊಟ್ಟೆ ಎಲ್ಲವ. ಎಲ್ಲ ಹಿಡ್ಕೊ, ನೀನು ಕೈ ಹಿಡ್ಕೊ ಕಂದ. ಗೈಸ್, ನಮ್ಮ ಮಾತ ಕೇಳೋದಿಲ್ಲ. ಅವಳ ಕೈಲಿ ನೀನು ಓಪನ್ ಮಾಡ್ಕೊಡು ಮೊಟ್ಟೆ, ನಾನು ಹಾಕ್ತೀನಿ ಅಂದು. ಹ್ಞೂ, ಎತ್ತುತ್ತಾವಳ ಚೆನ್ನಾಗಿಯಾ? ಸೂಪರ್. ಅದು ಮೊಟ್ಟೆನೇ ಒಡೆದೋಯ್ತು ಗೈಸ್ ಅದು.
ಅವಳಿಗೆ ಆಫ್ ಬಾಯ್ಲ್ ಅಂದರೆ ತುಂಬ ಇಷ್ಟ. ಭಂಡಾರ ಇರುತ್ತಲ್ಲ, ಅದನ್ನು ಕುಡಿತಾಳೆ. ಅಂದರೆ ನಾನು ಜಾಸ್ತಿ ಕೊಡಲ್ಲ ಅದನ್ನು, ಒಳ್ಳೇದಲ್ಲ ಮಕ್ಕಳಿಗೆ ಅಂತ. ಎಲ್ಲ ತಿಂಗ್ಳಿಗೆ ಒಂದು ಸಲನೋ ಎರಡು ಸಲನೋ ಕೊಡ್ತೀನಿ ಆ ಥರ. ಇಲ್ಲಾಂದರೆ ಡಬಲ್ ರೋಸ್ಟ್ ಮಾಡಿಕೊಡ್ತೀನಿ ಮೊಟ್ಟೆ ಏನಾದರೂ ಇತ್ತು ಅಂದರೆ. ಬಟ್ ಅವಳಿಗೆ ಅದು ತುಂಬ ಇಷ್ಟ. ಅವರಪ್ಪ ಆ ಥರದ್ದು ಒಂದು ದಿನಕ್ಕೆ 4-5 ಕುಡಿತಾಯಿತ್ತು, ಆಫ್ ಬಾಯ್ಲ್ ಮಾಡ್ಕೊಂಡು ತಿಂತಾಯಿದ್ರು. ಅದೇ ರೀತಿ ಅವಳಿಗೂ ಅವ್ರ ಅಪ್ಪನೇ ಕಲಿಸಿರೋದು. ಆಫ್ ಮಾಡಿ ಗ್ಯಾಸ, ಬಿಡಿ ಗ್ಯಾಸ್ ಆಫ್ ಮಾಡಿ. ಆಫ್ ಆಯ್ತಾ? ಪ್ಲೇಟ್ ಕೊಡ್ತೀನಿ, ಎತ್ತಾಕಿ ಪ್ಲೇಟ್ಗೆ. ಪರವಾಗಿಲ್ಲ. ಅವರಪ್ಪ ಪ್ರತಿಯೊಂದು ಅಡುಗೆನೂ ಮಾಡ್ತಿತ್ತು, ವೆಜ್ಜು ನಾನ್ ವೆಜ್ಜು ಎಲ್ಲ. ನಮ್ಮದೇ ಹೋಟ್ಲಿತ್ತಲ್ವಾ, ನನ್ನ ಮಗಳು ಇಷ್ಟ ಆದರೂ ಕಲ್ತ್ಕೋಬೇಕಲ್ವಾ. ಎಲ್ಲ ಕಂದ.
ಕೊಡು ನನಗೆ.
ಹಾಂ ತಗೋ, ಎತ್ತು ಕೊಟ್ಟಿದ್ದೀನಿ, ಹಿಡ್ಕೊಳ್ಳಿ. ಹಾಂ ಹಾಕಿ. ಈಗ ತಿಂದು ನಡೀರಿ, ಹೆಂಗೈತೆ ಟೇಸ್ಟು ಅಂತ ತಿಂದ್ಬಿಟ್ಟು ಹೇಳ್ಬೇಕು.
ತಗೊಳ್ಳಿ.
ತಗೊಳ್ಳಿ. ಯಾಕೆ ಹಾಫ್ ಬಾಯ್ಲ್ ಡಬಲ್ ರೋಸ್ಟ್ ಮಾಡಿಕೊಟ್ಟಿದ್ದು ಕಾಮಿನ? ನಿಮಗೆ ತುಂಬ ಜನ ಹ್ಯಾಪಿ ಬರ್ತ್ಡೇ ವಿಶ್ ಮಾಡಿದ್ದಾರೆ ಅಡ್ವಾನ್ಸ್ ಆಗಿ. ಅವ್ರಿಗೆ ಏನು ಹೇಳ್ತೀರಿ?
ಬಾಯ್.
ಬಾಯ್ ಅಂತೀರಾ? ವಿಶ್ ಮಾಡಿದ್ರೆ, ಹ್ಯಾಪಿ ಬರ್ತ್ಡೇ ವಿಶ್ ಮಾಡಿದ್ರೆ ಏನಂತ ಹೇಳಬೇಕು?
Thank
Thank you.
Thank you.
ಹಂಗೆ ಒಂದು ಪ್ಲೈನ್ ಕಿಸ್ ಕೊಟ್ಬಿಡು, thank you ಅಂದ್ಬಿಟ್ಟು.
Thank you.
ಚೆನ್ನಾಯ್ತಾ? ಕತ್ಲೆ ಬಿಸಿಲು ಇನ್ನೂ ಹೊಡಿತಾ ಐತೆ, 6 ಗಂಟೆ ಆಗಪ್ಪತ್ತು. ನನ್ಗೆ ಅವಳಿಗೆ ಹಾಫ್ ಬಾಯ್ಲ್ ಹಾಕಕ್ಕೆ ಹೋಗಿ ಅದು ಹಾಫ್ ಬಾಯ್ಲಿಂದ ಹೋಗಿ ಡಬಲ್ ರೋಸ್ಟ್ ಆಯಿತು. ಇವಾಗ ನಾನು ಒಂದು ಆಮ್ಲೆಟ್ ಹಾಕೊಳ್ಳೋಣ ಅನ್ನಿಸ್ತೈತೆ. ಮೊಟ್ಟೆ ನೋಡ್ಬಿಟ್ನಲ್ವಾ, ನಾನು ಇವಾಗ ಆಮ್ಲೆಟ್ ಹಾಕೊಂಡು ತಿನ್ನಬೇಕು. ಇವಾಗ ಆಮ್ಲೆಟ್ ಹಾಕೋತಾ ಇದ್ದೀನಿ. ನಾನೇನು ನನ್ನ ಮಗಳೇನು ಇಬ್ಬರು ಒಂದೇ ಅಲ್ವ. ನೆನ್ನೆ ನೈಟು ಮಾಡಿದೆ ಆಮ್ಲೆಟು, ಯಾಕೋ ಉಪ್ಪು ಖಾರ ಎರಡೂ ಕಡಿಮೆ ಆಯಿತು, ಅದಕ್ಕೆ ಸ್ವಲ್ಪ ಖಾರದ ಪುಡಿ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಮತ್ತು ನಮ್ಮೂರಲ್ಲಿ ಏನೋ ಸಾರಿಸ್ತಾ ಇದ್ದಾರೆ, ಏನು ಅಂತ ಗೊತ್ತಿಲ್ಲ. ಏನಾದ್ರು ಇತ್ತು ಊರಿನ ವಿಚಾರ ಏನಾದರೂ ಹೇಳಬೇಕಿತ್ತು ಅಥವಾ ಏನೋ ಒಂದಿತ್ತು ಅಂತ ಹೇಳಿದ್ರೆ ಸಾರಿಸ್ತಾರೆ. ಸಾರಿಸೋದು ಅಂದರೆ ಒಬ್ಬರು ವ್ಯಕ್ತಿ ಬೀದಿ ಸುತ್ತ ಬೀದಿ ಎಲ್ಲ ರೌಂಡ್ ಹೊಡ್ಕೊಂಡು ಜೋರಾಗಿ ಕೂಗ್ಕೊಂಡು ಒಯ್ತಾರೆ. ನೋಡಿ ಅಲ್ಲಿ ಕೂಗ್ತಾ ಇದ್ದಾರೆ. ನಿಮಗೆ ವಿಡಿಯೋ ಕೇಳಿಸ್ತಿದ್ಯಾ ಏನು ಅಂತ ನನಗೆ ಗೊತ್ತಿಲ್ಲ, ಬಟ್ ನನಗೆ ಕೇಳಿಸ್ತಾ ಇದೆ. ಅದು ಏನು ಅಂತ ತುಂಬ ಜೋರಾಗಿ ಫಾಸ್ಟಾಗಿ ಕೂಗ್ತಾರಲ್ವ, ಅವ್ರು ಏನು ಕೂಗ್ತಾರೆ ಅಂತ ಅರ್ಥ ಆಗಲ್ಲ. ಅದು ಏನೋ ಸಾರಿಸ್ತಾ ಇದ್ದಾರೆ. ಹಳ್ಳಿ ಕಡೆ ಇದೇ ರೀತಿ ಮಾಡ್ತಾರೆ, ಸಾರಿಸ್ತಾರೆ. ಸೊ ನಿಮ್ಮೂರಲ್ಲೂ ಇದೇ ಥರ ಮಾಡ್ತಾರಾ ಹಳ್ಳಿ ಕಡೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ಆಯಿತಾ.
ಆಮೇಲೆ ಬೈಕೋಬೇಡಿ ಗೈಸ್, ಶನಿವಾರ ಮೊಟ್ಟೆ ತಿಂತೀರಾ ಅಂತ. ನಾನು 11 ತಿಂಗಳಿಂದ ಎಲ್ಲನೂ ತಿಂತಾಯಿದ್ದೆ, ಯಾವ ವಾರನೂ ಮಾಡ್ತಿರ್ಲಿಲ್ಲ, ನಿಮಗೆ ಗೊತ್ತಲ್ವಾ. ನಾನ್ ವೆಜ್ಜು ಕೂಡ ತಿಂತಾಯಿದ್ದೆ. ಈಗ ಮಾತ್ರ 2 ವಾರದಿಂದ ಗುರುವಾರ ತಿಂತಾಯಿಲ್ಲ, ಗುರುವಾರ ವಾರ ಮಾಡ್ತಾಯಿದ್ದೀನಿ. ಇನ್ನು ಗುರುವಾರ ಬಿಟ್ಟು ಎಲ್ಲ ವಾರನೂ ತಿಂತೀನಿ ಗೈಸ್, ಆಯಿತಾ. ಆಮೇಲೆ ನೀವು ಶನಿವಾರನೂ ಆಮ್ಲೆಟ್ ತಿಂತೀರಾ ಅನ್ಬೇಡಿ. ಮುಂಚೆ ಶನಿವಾರ ಮಾಡ್ತಾಯಿದ್ದೆ, ಸೋಮವಾರ ಮಾಡ್ತಾಯಿದ್ದೆ, ಗುರುವಾರ ಮಾಡ್ತಾಯಿದ್ದೆ. ಗುರುವಾರ ಅಂತೂ 12:30 ಮೇಲೇ ನಾನು ಊಟ ಮಾಡ್ತಾಯಿದ್ದಿದ್ದು. ಸೊ ತಿಂಡಿ ಪ್ರಿಪೇರ್ ಮಾಡಿಟ್ಟಿದ್ರು ಕೂಡ ದೀಪ ಎಲ್ಲ ಹಸ್ಸಾಗಿದ್ರು 12:30 ಮೇಲೆ ತಿಂತಾಯಿದ್ದಿದ್ದು. ಇವಾಗ ಏನೂ ಮಾಡ್ತಾಯಿಲ್ಲ. ಗುರುವಾರ ಒಂದು ದೀಪ ಹಚ್ತೀನಿ, ದೀಪ ಹಚ್ಬಿಟ್ಟು ತಿಂತೀನಿ, ಹಸ್ಕೊಂಡು ಇರಲ್ಲ. ಇವಾಗ 2 ವಾರ ಆಯಿತು, 2 ವಾರದಿಂದ ಮಾಡ್ತಾಯಿದ್ದೀನಿ. ಸೊ ಇವಾಗ ಆಮ್ಲೆಟ್ ತಿಂದ್ಬಿಟ್ಟು ಸಾಂಬಾರು ಮಾಡಬೇಕು. ಸಾಂಬಾರು ಮಾಡಿಬಿಟ್ಟು ಸೊ ಕರೆಂಟ್ ಹೋಗ್ಬಿಡುತ್ತೆ ಅಂಥೇಳಿ ಬೇಗನೆ ಆಡಿಸಿಟ್ಕೊಂಡೆ, ಸಾಂಬಾರು ಲೇಟಾಗೆ ಮಾಡ್ಬೋದು ಅಂತ. ಇವಾಗ ಸಾಂಬಾರು ಮಾಡಿರ್ತೀನಿ. ಮುದ್ದೆ ಏನಿದ್ರು ಒಂದು 7:30 ಮೇಲೆ ಮುದ್ದೆ ಮಾಡಿ ರೈಸ್ ಮಾಡ್ತೀನಿ. ನನಗೆ ಏನು ಗೊತ್ತಾ, ಫಸ್ಟು ಮುದ್ದೆ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಬೆಂಗಳೂರಲ್ಲಿದ್ದೆ, ನಮ್ಮ ದೊಡ್ಡಮ್ಮ ಅವ್ರ ಮನೆ 2 ವರ್ಷ ಇದ್ದೆ, ಕೆಲ್ಸಕ್ಕೆ ಹೋಗ್ತಾ ಇದ್ದೆ. ಅವರು ನಮ್ಮ ದೊಡ್ಡಮ್ಮನ ಮನೆ ಇದ್ದಂಗೆನೇ ಸ್ವಂತವ್ರು ಬಂದು ನೋಡಿ ಇಷ್ಟ ಆಗಿ ಮದುವೆ ಫಿಕ್ಸ್ ಆಗಿದ್ದು. ಆ ಟೈಮಲ್ಲಿ ನಮ್ಮ ಚಿಕ್ಕಣ್ಣ ಮುದ್ದೆ ಮಾಡೋಕ್ಕೆ ಬರಲ್ಲ ಅಂತ ಹೇಳಿ ಬೈದು, ಕಲ್ತ್ಕೋಬೇಕು, ಬೇಗ ಮದುವೆ ಗಂಡನ ಮನೆಗೆ ಹೋದರೆ ಅವ್ರೇನು ಹಾಗೆ ಇದು ಮಾಡ್ತಾರಾ, ಎಲ್ಲ ಕಲ್ತ್ಕೋಬೇಕು ಅಂತ ಹೇಳಿ ನನ್ನೇ ಮುದ್ದೆ ಮಾಡೋಕ್ಕೆ ಬಿಡಕ್ಕ ಅಂತ ನಮ್ಮ ದೊಡ್ಡಮ್ಮಗೆ ಹೇಳಿ, ಆಗ ನಮ್ಮ ದೊಡ್ಡಮ್ಮ ನನ್ನೇ ಮುದ್ದೆ ಮಾಡೋಕ್ಕೆ ಅಂದ್ಬಿಟ್ಟು ಬಿಡೋರು. ನಾನು ಸ್ವಲ್ಪ ಹುಚ್ಚಿ ಥರ ಕಾಣ್ತಾ ಇದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಮುದ್ದೆ ಮಾಡೋಕ್ಕೆ ಅಂತ ಬಿಡೋರು. ಆಗ ಮುದ್ದೆ ಮಾಡಿ ಮಾಡಿ ತಿರ್ಗಕ್ಕೆ ಬರ್ದೇ ಬಲ್ದ ಕೈನ ಹಿಂಗೆ ಹೆಂಗೆ ಹೆಂಗೋ ನುಜ್ಬಿಟ್ಟು ನೋವು ಮಾಡ್ಕೊಬಿಟ್ಟಿದೆ. ಸ್ವಲ್ಪ ದಿನ, ಒಂದು ವಾರ 15 ದಿನ ತುಂಬ ಕಷ್ಟಪಟ್ಟೆ, ಆಮೇಲೆ ಕಲ್ತ್ಕೊಂಡೆ. ಸೊ ಆಮ್ಲೆಟ್ ಚೆನ್ನಾಗಿತ್ತು. ರೊಟ್ಟಿ ಹಾಕಕ್ಕೆ ಬರ್ತಿರಲಿಲ್ಲ. ರೊಟ್ಟಿ ಹಾಕೋಕ್ಕೆ ಮದುವೆ ಆದಮೇಲೆ ಸ್ವಂತವ್ರ ಮನೆಗೆ ಹೋದ್ಮೇಲೆ ಕಲ್ತ್ಕೊಂಡಿದ್ದು. ನಾನು ಡಿಗ್ರಿಗೆ ಬಂದರೂ ಕೆಲವೊಂದು ಸಾಂಬಾರು ಮಾಡೋಕೆ ಬರ್ತಾನೆ ಇರಲಿಲ್ಲ. ಯಾಕಂದ್ರೆ ನಮ್ಮಮ್ಮ ಏನೂ ಕೆಲಸ ಮಾಡಿಸ್ತಿರ್ಲಿಲ್ಲ, ತಿಂಡಿ ಮಾತ್ರ ಮಾಡೋವು, ಉಪ್ಪಿಟ್ಟು, ಚಿತ್ರಾನ್ನ, ಪಲಾವ್ ಥರದ. ನನ್ನ ತಂಗಿ ಒಂದು ಮಾಡೋರು, ನಾನೊಂದು ಮಾಡಿಲ್ಲ. ಕೆಲವೊಂದು ಸಾಂಬಾರನ್ನು ಕೂಡ ದೊಡ್ಡಮ್ಮ ಅವ್ರ ಮನೆ ಇದ್ದಾಗಲೇ ನಾನು ಕಲ್ತ್ಕೊಂಡಿದ್ದು. ಗೈಸ್, ಇವಾಗ ಆಮ್ಲೆಟ್ ತಿಂದ್ಬಿಟ್ಟು ಕಸ ಗುಡಿಸ್ಬೇಕು.
ನಾನಂತೂ ಅಮ್ಮನ ಮನೇಲಿದ್ದರೆ ಪಾತ್ರೆ ತೊಳೆಯಲ್ಲ, ಆಮೇಲೆ ಬೈಕೋಬೇಡಿ ಆಮೇಲಿಂದ. ನನಗೆ ಯಾಕೋ ಪಾತ್ರೆ ತೊಳೆಯೋದು ಅಂದರೆ ಆಗೋದಿಲ್ಲ. ನಲ್ಲಿ ಇತ್ತು ಅಂದರೆ ಪಾತ್ರೆ ಬೆಳಗ್ಬಿಟ್ಟು ನಲ್ಲಿ ನೀರು ಬಿಟ್ಕೊಂಡು ತೊಳಿತೀನಿ. ಇಲ್ಲಿ ನಲ್ಲಿ ಇಲ್ವಲ್ಲ, ಸಂಪಿಂದ ಚೌರ್ಗೆಯಲ್ಲಿ ನೀರು ಮಕ್ಕೋತೀವಲ್ವ, ಚೌರ್ಗೆಯನ್ನು ಬಗ್ಸ್ಕೊಂಡು ಬಗ್ಸ್ಕೊಂಡು ತೊಳಿಬೇಕು, ನನಗೆ ಆಗೋದಿಲ್ಲ. ಅದಕ್ಕೆ ನಂದೇನಿದ್ರು ಕಸ ಗುಡಿಸೋದು, ಪಾತ್ರೆ ಜೋಡಿಸೋದು, ಈ ಥರದ ಕೆಲಸ. ಬಟ್ಟೆ ಒಗೆಯೋದೇನಿದ್ರು ಅಮ್ಮಂದು, ಪಾತ್ರೆ ತೊಳೆಯೋದು ಅಮ್ಮಂದು. ಈಗ ಸಾಂಬಾರಿಗೆ ಪಾಪ ಅಮ್ಮನೇ ತರಕಾರಿ ಎಲ್ಲನೂ ಹಚ್ಕೊಟ್ಟಿದ್ದು, ಮಸಾಲೆಗೂ ಅಮ್ಮನೇ ಹಾಕ್ಕೊಡ್ತು. ನಾನು ಇಡ್ಲಿಗೂ ಮಸಾಲೆಗೂ ಆಡಿಸಿಟ್ಬಿಟ್ಟು ಈಗ ತಿಂತಾಯಿದ್ದೀನಿ. ಅದು ಸ್ವಲ್ಪ ಸೀದೋಗ್ಬಿಟ್ಟೈತೆ. ನಾನು ಆಮ್ಲೆಟ್ಟು ಪಾಪು ಆಫ್ ಬಾಯ್ಲ್ ಅಂದಾಗ ನಾನು ನಮ್ಮ ಹೋಟ್ಲು ನೆನಪಾಯಿತು, ನಮ್ಮ ಸಂತು ಕೂಡ ನೆನಪಾದರು. ನಮ್ಮ ಸಂತು ಏನೇ ಮಾಡಲಿ, ಒಂದು ಚಿಕನ್ ತರಲಿ ಅಥವಾ ಎಲ್ಲರೂ ಯಾವಾಗಾರು ಒಂದೊಂದು ಸಲ ಹೊರಗಡೆ ಏನು ಬಿರಿಯಾನಿ ತರಲಿ, ನಿನಗೆ ಇಷ್ಟ ಚಿಕನ್ನು, ನೀನು ತಿನ್ನು ನೀನು ತಿನ್ನು ಅಂದ್ಬಿಟ್ಟು ನನಗೆ ಕೊಡೋನು. ಮನೇಲಿ ಮಾಡಿದ್ರು ಅದೆಲ್ಲ ನೆನಪಾಗುತ್ತೆ ನನಗೆ. ಅಂದರೆ ನಾವು ಎಗ್ ರೈಸ್ ಕಬಾಬು ಮಾಡೋವು ನಮ್ಮ ಆಟೋದಲ್ಲಿ ನೈಟು ಸಂಜೆ ಹೊತ್ತು ಇಷ್ಟೊತ್ತಿನಲ್ಲಿ. ಆಗಲೂ ಕೂಡ ನಾನು ಸ್ವಲ್ಪ ದಿನ ಕೆಲಸ ಹೋಗ್ತೀನಲ್ಲ, ಅದೇ ರೋಡಲ್ಲಿ ನಾವು ಮನೆಗೆ ಹೋಗ್ತಿರಲಿಲ್ಲ, ಹೋಟ್ಲ್ ಹತ್ರ ಬಂದು ಹೋಟ್ಲ್ ಹತ್ರದಿಂದ ಮನೆ ಹತ್ರ ಹೋಗ್ತೀವಿ. ಆಗ ನನಗೆ ಎಗ್ ರೈಸು ಕಬಾಬ್ ಇಷ್ಟ ಅಂತ ತಿನ್ನು ನೀನು ತಿನ್ನು ತಿನ್ನು ಅಂತ ಹಾಕ್ಕೊಡೋನು. ಇದೆಲ್ಲನೂ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ನೀವು ನಂಬಲ್ಲ, ನಮ್ಮಮ್ಮ ಮೊನ್ನೆ ಹೇಳ್ತಾಯಿತ್ತು, ಇನ್ನೊಂದು ತಿಂಗಳು ಬಂದರೆ ಒಂದು ವರ್ಷ ಆಗಕ್ಕೆ ಬಂತು, ನನ್ನ ಮೊಮ್ಮಗಳು ಅವ್ರ ಅಪ್ಪನ್ನ ಇಷ್ಟುದ್ದ ಮರ್ತಿಲ್ಲ, ಅವ್ನ ಚಪ್ಪಲಿ ನೋಡಲಿ ಅದು ಅಪ್ಪ ತಂದು ಕೊಟ್ಟಿದ್ದು ಅಂತೇಳಿ, ಒಂದು ಬಟ್ಟೆ ನೋಡಲಿ ಅದು ನನ್ನ ಅಪ್ಪ ತಂದು ಕೊಟ್ಟಿದ್ದು ಅಂತೇಳಿ. ಅವಳು ಆಟ ಸಾಮಾನು ಚೀಲದಲ್ಲಿ ಗುಡ್ಡೆ ಹಾಕೊಂಡು ಆಟಾಡ್ತಿರ್ತಾಳಲ್ವ, ಅಲ್ಲಿ ಕೆಲವೊಂದು ಆಟ ಸಾಮಾನು ನೋಡಲಿ ಇದು ನನ್ನ ಅಪ್ಪ ತಂದು ಕೊಟ್ಟಿದ್ದು ಅಂತಾಳೆ ಅಂತ ಹೇಳ್ಕೊಂಡು ಅಳ್ತಾಯಿತ್ತು. ಆ ಮಗು ಅಪ್ಪನ ಮರ್ತ್ಕೊಳ್ಳಲ್ಲ. ಅಂದರೆ ಸಂತು ಡೆತ್ ಆದಾಗ 3 ವರ್ಷದ ಮಗು, ಇವಾಗ 4 ವರ್ಷ ಆಯಿತು. ಚಿಕ್ಕ ಮಗು ಇನ್ನೂ ಅಷ್ಟು ನೆನಪೈತಲ್ಲ, ಅಷ್ಟು ಗಾಢವಾಗಿ ಇದಾಗ್ಬಿಟ್ಟೈತೆ ಅಂತ ಹೇಳ್ಕೊಂಡು ಬೇಜಾರು ಮಾಡ್ಕೋತಾಯಿತ್ತು. ನಾನು ಕೂಡ ನೆನಪನ್ನ ಮರೆಯಕ್ಕೆ ಬಿಡಲ್ಲ, ನಾನು ಅವಾಗವಾಗ ಹೇಳ್ಕೊಡ್ತಾ ಇರ್ತೀನಿ, ಅಪ್ಪ ಹೆಂಗೆ ಕಿಟ್ಲೆ ಮಾಡ್ತಿತ್ತು, ಹೆಂಗೆ ಆಟ ಆಡಿಸ್ತಿತ್ತು ಮಗಳೇ, ಮರ್ತ್ಕೋಬಾರ್ದು ಅಂತ. ತುಂಬ ಬೇಜಾರಾಗುತ್ತೆ ಗೈಸ್, ಯಾರ ಹತ್ರ ಹೇಳ್ಕೊಳ್ಳೋದು? ನಿಮ್ಮ ಹತ್ರನೇ, ಅಮ್ಮ ಅಪ್ಪ ಹತ್ರ ಬಿಟ್ಟರೆ ನಿಮ್ಗಳ ಹತ್ರನೇ ಹೇಳ್ಕೋಬೇಕು. ಆಮ್ಲೆಟ್ ಮುಗೀತು. ಯಾಕೋ ಖಾರದ ಪುಡಿ, ಅಷ್ಟು ಖಾರದ ಪುಡಿ ಹಾಕಿದ್ರು ಕೂಡ ಖಾರನೇ ಆಗಿಲ್ವಪ್ಪ, ಇನ್ನೂ ಸ್ವಲ್ಪ ಸೀದೋಗ್ಬಿಟ್ಟಿತ್ತು. ಇವಾಗ ಕಸ ಗುಡಿಸ್ಬಿಡ್ತೀನಿ, ಸಾಂಬಾರು ಮಾಡಬೇಕು. ನನ್ನ ಮಕ್ಕಳು ಗೈಸ್, ನನಗೆ ಎಷ್ಟೇ ಕಸ ಗುಡಿಸಿರ್ಲಿ ಎಲ್ಲನೂ ಹರಗ್ತಾಳೆ. ನಾವು ಏನು ಮಾಡೋದು ಹೇಳಿ?
ಅಲ್ಲ, ಚಿಕ್ಕ ಮಕ್ಕಳು ಇರೋರ್ ಮನೇಲಿ ಹಿಂಗೆ ಅಂತ ಗೊತ್ತು, ಬಟ್ ನಾವು ಒಂದ್ ಮಗು ಆಗಿರೋದಕ್ಕೇನೆ ನಮಗೆ ಅವಾಯ್ಡ್ ಮಾಡಕ್ ಆಗ್ತಾ ಇಲ್ಲ. ನಿಜವಾಗ್ಲೂ ಎರಡು ಮಕ್ಕಳನ್ನ ಸಾಕ್ತಾ ಇರ್ತಾರಲ್ಲ, ಅವರು ರಿಯಲಿ ಗ್ರೇಟ್ ಅಂತ ಹೇಳ್ಬೋದು. ಸೊ ನಮ್ಮ ಅಮ್ಮನೇ ಅಂತ ಇರುತ್ತೆ, ಅಯ್ಯೋ ಮೂರ್ ಜನ ಮಕ್ಕಳು ಮಾಡೋ ಅಂತ ಕೀಟ್ಲೆನ ಇವಳು ಒಬ್ಳೆ ಮಾಡ್ತಾಳೆ, ಒಬ್ಳೆ ಮೊಮ್ಮಗಳು ಅಂತ ಹೇಳಿ ಪ್ರೀತಿಯಿಂದ ನಾವು ನೋಡ್ಕೊಂಡ್ರೆ ನಮ್ಗೆ ಇಷ್ಟೊಂದು ಚೇಷ್ಟೆ ಮಾಡ್ತಾಳಲ್ಲ ಅಂತ ಹೇಳ್ತಾ ಇರುತ್ತೆ ನಮ್ಮಮ್ಮ. ಅಷ್ಟು ಹರಗ್ತಾಳೆ ಗೈಸ್. ಆ ಗೊಂಬೆಗಳು, ಆ ಕಿಂಡರ್ ಜಾಯ್ಸಲ್ಲಿ ಚಿಕ್ಕ ಚಿಕ್ಕವೆಲ್ಲ ಸಿಗುತ್ತವಲ್ಲ ಗೊಂಬೆಗಳು, ಅವೆಲ್ಲನೂ ಹರಗ್ತಾಳೆ ನೋಡಿ. ಆಲ್ರೆಡಿ ಬಂದು ಅದೇನ್ ಪಪ್ಪ ಎಲೆ ನೋಡಿ, ಎಂಥದ್ದು ಎಲೆ ತಕೊಂಡ್ ಬಂದವಳೆ. ಏನದು ಎಲೆ? ಎಲ್ಲಕ್ಕಂತ ತೋರ್ಸು, ಎಲ್ಲ ತೋರ್ಸು, ಏನದು? ಗೈಸ್ ಅವಳು ಮಾತಾಡಲ್ಲ, ನಾನು ಕಸ ಗುಡಿಸ್ಕೊಬಿಡ್ತೀನಿ. Love you Chinnamma. Love you ಕಣಮ್ಮ, ಲವ್ you ಚಿನ್ನಮ್ಮ. ಆಚೆಗೆ ಹಾಕು ಪಪ್ಪು, ರಂಜಮ್ಮ ನೋಡಿ ಲವ್ you ಅಂತ ಹೇಳಿ ನನಗೆ ಇದೆಲೆ ಕೊಡ್ತಾವಳೆ. ಏನು ಗೊತ್ತಾ, ಅದು ಜೋಳದ್ದು ಇದಿರುತ್ತಲ್ಲ, ಜೋಳ, ಹಸಿ ಜೋಳ, ಅದನ್ನು ಕೊಡ್ತಾವಳೆ. ಅವರಪ್ಪ ಸಂಸು, ಅವರಪ್ಪ ಹೂವೇನಾದ್ರೂ ತಂದಿದ್ರೆ ನನಗೆ ಕೆಳಗಡೆ ಕಾಲು ಹುರ್ಬಿಟ್ಟು ಸುಷ್ಮಾ ಲವ್ you ಅಂದ್ಬಿಟ್ಟು ಹೂ ಕೊಡೋರು. ಅದನ್ನು ಇವಳು ಯಾವಾಗಲೂ ಒಂದ್ಸಲ ನೋಡ್ಕೊಂಡ್ಬಿಟ್ಟವಳೆ. ಅವಾಗಿಂದ ಏನು ಎಂಥ ಹೂವೇ ಆಗಿರಲಿ ಏನೇ ಆಗಿರಲಿ ಕಾಲು ಬಗ್ಸ್ಬಿಟ್ಟು ಕೆಳಗಡೆ ಅಮ್ಮ ಲವ್ you to ಅಮ್ಮ ಅಂತ ಹೇಳ್ತಾಳೆ. ಸೊ ನನ್ನ ಸಂತು ಎಲ್ಲೂ ಹೋಗಿಲ್ಲ, ನನ್ನ ಮಗಳ ರೂಪದಲ್ಲಿ ನನ್ನ ಜೊತೆನೇ ಇದ್ದಾರೆ ಅಂತ ಹೇಳ್ಬೋದು. ಅವ್ರು ಏನೇನು ಚೇಷ್ಟೆ ಮಾಡ್ತಿದ್ರು ಅದಕ್ಕಿಂತ ಎರಡರಷ್ಟು ಮಾಡ್ತಾಳೆ. ಸೊ ಈ ವಿಚಾರವಾಗಿ ನಾನು ಖುಷಿಯಾಗಿದ್ದೀನಿ.
ಸಾಂಬಾರು ಮಾಡೋಣ, ಇನ್ನೂ ಟೈಮ್ ಇದೆ. ಕಸ ಎಲ್ಲ ಗುಡಿಸೋದ್ನಲ್ವ, ಸ್ವಲ್ಪ ಹುಚ್ಚಿ ಥರ ಕಾಣಿಸ್ತಾ ಇದ್ದೀನಿ. ಅದಕ್ಕೆ ಅಮ್ಮನ ಕೈಲಿ ಜಡೆ ಹಾಕಿಸ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ. ಅವಾಗವಾಗ ನಮ್ಮ ಅಮ್ಮನಿಗೆ ಕರೆದು ಬಿಟ್ಟು ಜಡೆ ಹಾಕೊಟ್ಟು ಬಾ, ಇದೇನು ತಲೆ ಎಲ್ಲ ನಿಂಗೆ ಎದ್ರುಕೊಂಡಿದೀಯ ಅಂತದೆ. ಅದಕ್ಕೆ ಇವತ್ತು ರಂಜು ಜಗ್ತಿ ಮೇಲೆ ಕೂತೈತೆ ಅಮ್ಮ, ಹಂಗೆ ಜಡೆ ಹಾಕಿಸ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ. ಚಿಲ್ಕ ಹಾಕೊಬಿಡ್ತೀನಿ, ಗಾಳಿ ಮತ್ತೆ ಕಸ ಗುಡಿಸಿರೋದೆಲ್ಲ ಇದಾಗ್ಬಿಡುತ್ತೆ. ಅಂದರೆ ನಮ್ಮನೆ ಅಕ್ಕಪಕ್ಕನೇ ಗೈಸ್. ನೋಡಿ ಅಲ್ಲಿ ಅಮ್ಮ ಕೂತೈತೆ ರಂಜು ಜೊತೆ ಮೇಲೆ ಹೋಯ್ತೀನಿ ಇವಾಗ, ಜಡೆ ಹಾಕ್ಕೊಡು ಅಂತ ಹಾಕಿಸ್ಕೊತೀನಿ.
ತಲೆ ಬಾಚ್ಕೊಡು ಅಂದೆ, ಸಿಕ್ಕನೆ ಬಿಡಿಸಿಲ್ವಲ್ಲ, ತಲೆ ಬಾಚ್ಕೊಳಕ್ಕೆ ಬಂದಿದ್ಯಾ, ಸಿಕ್ಕು ಕೊಡ್ಕೋಬೇಕಲ್ವ ಅಂತು. ಮಧ್ಯಾಹ್ನ ಸಿಕ್ಕು ಹೊಡ್ಕೊಂಡು ಹಾಗೆ ಬಿಟ್ಟಿದ್ದೆ, ಮತ್ತೆ ಗಂಟಾಗೈತೆ. ನನ್ನ ಕೂದಲು 3 ಸಲ 4 ಸಲ ಸಿಕ್ಕೊಡಿದ್ರೂ ಕೂಡ ಮತ್ತೆ ಮತ್ತೆ ಗಂಟಾಗುತ್ತೆ. ಅಷ್ಟರಲ್ಲಿ ಪಾಪು ಆಫ್ ಬಾಯ್ಲ್ ತಿಂದು ಒಂದು ಹಾಫ್ ಆನ್ ಅವರು ಆಗಿರಲಿಲ್ಲ, ಎಳ್ನೀರು ತಗೊಬಂದವಳೆ ತೂತ ಮಾಡಿಕೊಡು ಅಂತ. ಅದಕ್ಕೆ ನಾನು ತಲೆ ಬಾಚಿಸ್ಕೋತಾ ಇದ್ದೀನಿ ಪಾಪ, ತಲೆ ಬಾಚಿಸ್ಕೊಂಡು ಎಳ್ನೀರು ತೂತ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದೆ. ನಮ್ಮಮ್ಮ ಬೈತಾಯಿತ್ತು, ತಲೆಗೆ ಎಣ್ಣೆ ಹಾಕೋದಿಲ್ಲ, ಚೆನ್ನಾಗಿ ನೀಟಾಗಿ ಬಾಚ್ಕೊಳ್ಳೋದಿಲ್ಲ, ಯಾವಾಗಲೂ ಹುಚ್ಚಿ ಥರ ಇರ್ತೀಯ, ನೀಟಾಗಿ ಇರೋದಿಲ್ಲ ನೀನು ಅಂತ ಬೈತಾಯಿತ್ತು. ನಾನು ನಗಾಡ್ಕೊಂಡು ಹಾಗೆ ಏನೇನೋ ಮಾತಾಡ್ತಾ ಇದ್ದೆ.
ಹಂಗೆ ಪಾಪನು ಎಳ್ನೀರು ತೊಗೊಂಬಂದ್ಲು. ಎಳ್ನೀರು ತೊಗೊಂಬಂದಿರೋ ಜೊತೆಗೆ ಹೋಗ್ಬಿಟ್ಟು ಒಂದು ಕುಡ್ಲು, ಒಂದು ಮಚ್ಚು ಎಲ್ಲನೂ ತೊಗೊಬಂದ್ಲು. ನಮ್ಮಮ್ಮ ಇನ್ನೂ ಬೈತಾನೇ ಇತ್ತು, ಅದು ಏನಾರಿ ಬತ್ತಿ ಅದು ಮುಂದ್ಗಡೆ ನನಗೆ ಸಣ್ಣ ಸಣ್ಣ ಕೂದಲಲ್ವ, ಮುಂದ್ಗಡೆ ಕೆದ್ರುಕೊಳ್ಳುತ್ತೆ, ಬಾಚು ಬೇಗ ನೋಯ್ತದೆ ಕೂದಲು ಅಂತಿದೆ. ಆ್ಯಂಡ್ ರಂಜುನೂ ಕೂತಿದ್ಲಲ್ಲ, ರಂಜು ತೂತ ಮಾಡ್ಕೊಡ್ತಾಯಿದ್ಲು ಎಳ್ನೀರಿಗೆ. ಪಾಪು ಕುಡ್ಲು ಮಚ್ಚು ಎರಡನ್ನೂ ತಂದವಳೆ. ಮಚ್ಚೇನಕ್ಕೆ ಅಂತ ಅನ್ಕೋಬೋದು ನೀವು. ಮಚ್ಚು ಅದನ್ನು ಕಾಯಿನ ಕಟ್ ಮಾಡೋಕ್ಕೆ, ಗಂಜಿ ಇರ್ತದಲ್ಲ ಗಂಜಿ ತಿನ್ನೋಕ್ಕೆ ಅಂತ ಹೇಳಿ. ನಾಲ್ಕಲ್ಲಿ ಜಡೆ ಹಾಕು ಅಂದೆ, ನಾಲ್ಕಲ್ಲಿ ಜಡೆ ಹಾಕ್ತೈತೆ ಅಮ್ಮ. ಅಮ್ಮನ ಕೈಲಿ ಸುಮ್ಮನೆ ಬೈಸ್ಕೊಂಡೆ ಗೈಸ್, ಎಣ್ಣೆ ಹಾಕೋದಿಲ್ಲ ಏನಿಲ್ಲ, ನೀಟಾಗಿರಲ್ಲ, ಮುಖ ತೊಳೆಯಲ್ಲ, ನೀಟಾಗಿ ಇದು ಮಾಡ್ಕೊಳ್ಳಲ್ಲ, ಹೆಂಗೆಂಗೋ ಇರ್ತೀಯ ಮನೇಲಿದ್ದರೆ ಅಂತ ಬೈತಿತ್ತು. ಹಂಗೆ ಯಾವುದೋ ಒಂದು ಗಾದೆ ಹೇಳ್ತು, ಅದಕ್ಕೆ ನಾನು ಅಷ್ಟು ನಗ್ತಾ ಇದ್ದೆ. ಅಲ್ಲಿ ಪಾಪನೂ ಕೂಡ ಎಳ್ನೀರು ಕುಡಿತಾ ಕೂತವಳೆ. ಫಸ್ಟು ಟೇಸ್ಟ್ ಮಾಡ್ತೀನಿ ನಾನೊಂದು ಸ್ವಲ್ಪ, ಕೆಟ್ಟೋಗಿರುತ್ತೆ ಇಲ್ವಾ ನೋಡೋಣ, ಇಲ್ಲಾಂದರೆ ಕೆಮ್ಮಲಾಗ್ಬಿಡುತ್ತೆ ಅಂದೆ. ಕೊಡಲಿಲ್ಲ, ನಂತರ ಕೊಟ್ಟಳು. ನಾನು ಟೇಸ್ಟ್ ಮಾಡಿದೆ, ಚೆನ್ನಾಗಿತ್ತು. ಅವಳನ್ನ ಕುಡಿ ಅಂತ ಹೇಳ್ಬಿಟ್ಟು ನಾನು ತಲೆ ಬಾಚ್ಕೊಂಡು.
ಅಲ್ಲಿ ಎಳ್ನೀರು ಕುಡಿಯೋಕ್ಕಾಗ್ಲಿಲ್ವಂತೆ, ಹಾಗೆ ಕುಡಿತಾ ಇದ್ಲಲ್ವಾ. ಬೇಡ ಅಂದಲ್ ಪಪ್ಪ. ನೋಡಿ ಗೈಸ್, ಹೆಂಗೆ ಹೊಟ್ಟೆ ಉರಿಸ್ತಾಳೆ ನನ್ನ ಮಗಳು ಅಂದರೆ. ತಗೋ, ಅದ್ರಲ್ಲಿ ಕುಡಿಯೋಕ್ಕಾಗಲಿಲ್ಲ ಎಳ್ನೀರಲ್ಲೇ ಕಾಯಲ್ಲಿ. ಈಗ ಅರ್ಧ ಕುಡ್ಕೊಂಡು ಅರ್ಧಕ್ಕೆ ಲೋಟ ಇಸ್ಕೊಂಡು ಹೋಯ್ತು. ನಾವು ಬೈತಾ ಇತ್ತು. ಸೊ ಇವಾಗ
ಸಾಂಬಾರು ಮಾಡ್ತಾಯಿದ್ದೀನಿ ಫೈನಲಿ. ಅಮ್ಮ ಬೇಗ ಮಾಡೋಗು ಅತ್ತಗಿ ಅಂತು, ಯಾಕಂದರೆ ನಮ್ಮಮ್ಮ ಮಧ್ಯಾಹ್ನ ಟೈಮ್ ಊಟ ಮಾಡಲ್ಲ. ಬೆಳಗ್ಗೆ ಅಂದರೆ ಇವತ್ತೊಂದು 11 ಗಂಟೆಗೆ ಊಟ ಮಾಡ್ತು, ದೀಪ ಹಚ್ಬಿಟ್ಟು. ಅದಕ್ಕೆ ನೈಟ್ ಹೊತ್ತು ನಮ್ಮನೆ ಬೇಗ ಊಟ. ನನ್ನ ಫ್ರೆಂಡ್ಸ್ಗಳೆಲ್ಲ ಕೇಳ್ತಿರ್ತಾರೆ, ವರ್ಷಿತಾ ಅಂತೂ, ಅಯ್ಯೋ ನಿಮ್ಮನೆ ಏನು ಬೇಗ ಊಟ ಮಾಡ್ತೀರಾ, ಡೈಲಿ 7:30ಗೆ ಊಟ ಆಯಿತು ಅಂತೀಯಲ್ಲ ಅಂತ ಹೇಳ್ತಾಳೆ. ಅವಳು ಬೇರೆ ಫೋನು ಸಿಗ್ತಾ ಇಲ್ಲ, ಸೇವೆ ಮಾಡೋಕ್ಕೆ ಅಂತ ಹೇಳಿ ಔಟ್ ಆಫ್ ಏರಿಯಾ ಅಂತ ಹೇಳ್ಬೋದು ಹೋಗಿದ್ದಾಳೆ. ಅವಳ ಮೊಬೈಲ್ ಸಿಗ್ತಾ ಇಲ್ಲ. ನಾನು ಇವಾಗ ತಾನೇ ಅವಳು ಕಾಲ್ ಬೆಳಗ್ಗೆನೂ ಟ್ರೈ ಮಾಡಿದೆ, ಮಧ್ಯಾಹ್ನನೂ ಟ್ರೈ ಮಾಡಿದೆ, ಇವಾಗಲೂ ಟ್ರೈ ಮಾಡಿದೆ, ಹೋಗ್ತಾನೆ ಇಲ್ಲ ಕಾಲು. ಅವಳ ಹತ್ರ ಮಾತಾಡಿದ್ರೆ ಸಮಾಧಾನ ನನಗೆ. ಡೈಲಿ ಮಾತಾಡಿ ಮಾತಾಡಿ ಅಭ್ಯಾಸ ಆಗ್ಬಿಟ್ಟು ಅವಳ ಜೊತೆ, ಚಂದನ ಜೊತೆ ಏನೋ ಒಂಥರ ಮಿಸ್ ಮಾಡ್ಕೊತಾ ಇದ್ದೀನಿ. ಸೊ ಸೇಫಾಗಿದ್ದಾಳೆ ಅಂತ ಗೊತ್ತು, ಬಟ್ ಹೋದ ದಿನ ಎಲ್ಲ ಕಾಲ್ ಮಾಡಿದರು, ಅಲ್ಲಿ ಏರ್ಟೆಲ್ ಸಿಗಲ್ವಂತೆ, ಜಿಯೋಗೆ ಅಷ್ಟೇನಂತೆ ಸಿಗೋದು. ಜಿಯೋ ಸಿಮ್ಮು ಇಲ್ಲ ಅವಳ ಹತ್ರ. ಸೊ ಅವಳು ಒಂದು 15 ದಿನ ಬರಲ್ಲ ಗೈಸ್. ವರ್ಷಿತ್ ನೋಡೇ ಇರ್ತೀರಲ್ವ, ನಾನು KR ನಗರ ಹೋದಾಗೆಲ್ಲ ವ್ಲಾಗಲ್ಲಿ ತೋರಿಸಿದ್ದೀನಲ್ವ, ಅವಳೇ ವರ್ಷಿತಾ. ಮಂತ್ರಾಲಯಕ್ಕೂ ಕೂಡ ಅವಳು ನಾನೇ ಇಬ್ಬರೇ ಹೋಗಿದ್ದು. ಕಾಳು ಸ್ವಲ್ಪ ಚೆನ್ನಾಗಿ ಆಯಲಲ್ಲಿ ಬೇಯಿಸು ಅಂತ ಹೇಳೈತೆ ಅಮ್ಮ, ಹಳೆ ಕಾಳು ಅಂತ ಏನೋ ಹೇಳಿ. ಇದನ್ನು ಆಯಲಲ್ಲಿ ಚೆನ್ನಾಗಿ ರೋಸ್ಟ್ ಮಾಡಿ ತರಕಾರಿ ಹಾಕಿ ಮಸಾಲೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮುಚ್ಚಳ ಮುಚ್ಚಿಬಿಡ್ತೀನಿ. ನನ್ನೇ ಪಾತ್ರೆ ತೊಳೆಯಂತು ಗೈಸ್, ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀನಿ. ಇವತ್ತು ಪಾತ್ರೆ ತೊಳೆಯಲ್ಲ ನಾನು, ಬಟ್ಟೆ ಒಗೆಯೋದು ಪಾತ್ರೆ ತೊಳೆಯೋದೆಲ್ಲ ಅಮ್ಮಂದೇನೆ ಅಂತ. ಅಮ್ಮ ಇವಾಗ ಆಲ್ರೆಡಿ 3 ಗಂಟೆಯಿಂದ 2 ಸಲ ಪಾತ್ರೆ ತೊಳೀತು.
ಇವಾಗ ಇಡ್ಲಿಗೆ ಆಡಿಸಿದ್ದು ಮತ್ತು ಆಮ್ಲೆಟ್ ಹಾಕಿದ್ದು. ಇವಾಗ ಸಾಂಬಾರು ಮಾಡ್ತಿದ್ದೀನಲ್ಲ, ಈ ಪಾತ್ರೆನ ನೀನೇ ತೊಳೆದಿಡು, ನನಗೇನಕ್ಕೂ ಆಯ್ತಿಲ್ಲ ಅಂದ್ಬಿಡ್ತು. ನಾನು ನಿಮ್ಮ ಹತ್ರ ಬೇರೆ ಹೇಳ್ಕೊಂಡಿದ್ದೀನಿ ನನ್ನ ಪಾತ್ರೆ ತೊಳೆಯಲ್ಲ ಅಂತ. ಇವತ್ತು ನೋಡಿದ್ರೆ ಅಮ್ಮ ನೀನೇ ತೊಳೆದಿಡು, ಎಷ್ಟು ಸಲ ತೊಳಿಲಿ ಅಂತ. ಅದಕ್ಕೆ ಸರಿನಮ್ಮ ಅಂತ ಹೇಳಿದೆ. ಇವಾಗ ಸಾಂಬಾರು ಮಾಡಿಟ್ಬಿಟ್ಟು ಒಟ್ಟಿಗೆ ಎಲ್ಲ ಪಾತ್ರೆಗಳನ್ನು ತೊಳೆದಿಟ್ಕೊಂಡ್ರೆ ಇನ್ನೇನು ಕೆಲಸ ಇಲ್ಲ. ಟಿವಿ ನೋಡ್ಕೊಂಡು ಕೂತ್ಕೊಳ್ಳೋದು. ಅಮ್ಮ ಪಾಪು ಈಚೆ ಕಡೆ ರಂಜು ಅವ್ರ ಬಾಗಲ್ಲಿ ಇನ್ನೂ ಕೂತಿದ್ದಾರೆ. ಸೊ ಹಳ್ಳಿ ಕಡೆ ಆದರೆ ಮುಂದ್ಗಡೆ ಅಕ್ಕಪಕ್ಕದಲ್ಲಿ ಜಗ್ತಿ ಮೇಲೆ ಅಥವಾ ರೋಡಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ಕೊಂಡು ಇರ್ಬೋದು. ಸಿಟಿ ಕಡೆ ಹಂಗಲ್ಲ, ಬಾಗ್ಲು ಹಾಕೊಂಡು ಎಷ್ಟೊತ್ತಿನಲ್ಲೂ ಒಳಗಡೆಲೇ ಇರಬೇಕು. ಮುಂಚೆ ಇನ್ನೂ ಚೆನ್ನಾಗಿತ್ತು, ಇನ್ನೂ ನಮ್ಮ ಬೀದಿ ಸುಮಾರು ಜನ ಇದ್ದರು, ಹಾಗೆ ಎಲ್ಲ ಕೂತ್ಕೊಳ್ಳೋರು ವಯಸ್ಸಾದವರೆಲ್ಲ. ಎಲ್ಲ ಈಗ ಅವ್ರ ಸೈಟ್ ಹತ್ರ ಒಬ್ಬರು ಮನೆ ಕಟ್ಕೊಂಡ್ರು, ಒಬ್ಬರು ಡೆತ್ ಆದರು, ಇನ್ನೊಬ್ಬರು ಬೇರೆ ಕಡೆ ಬೇರೆ ಬೀದಿಲಿ ಮನೆ ತಗೊಂಡು ಬೇರೆ ಬೀದಿಗೆ ಹೋದರು. ಹಾಗಾಗಿ ಎಲ್ಲ ಖಾಲಿ ಆದರು, ಈಗ ಯಾರೂ ಕೂತ್ಕೊಳ್ಳಲ್ಲ. ಹಂಗೂ ಒಂದೊಂದು ದಿನ ಕೂತ್ಕೊತೀವಿ ಬಾಗ್ಲ ಹತ್ರನೇ ಎಲ್ಲನೂ. ಇದ್ಯಾಕೋ ಸೀತಾ ಆಯ್ತಲ್ಲ, ಸೊ ತರಕಾರಿ ಹಾಕೊಂಡೆ ಸ್ವಲ್ಪ ಹಾಗೆ ರುಚಿಗೆ ತರಕಾರಿಗೆ ಉಪ್ಪಿಡಿಲ್ಲ ಅಂದ್ಬಿಟ್ಟು ಉಪ್ಪು ಹಾಕೊಂಡು. ಮತ್ತು ಮಸಾಲೆಗೆ ಮಾಮೂಲಿ ನಿಮಗೆ ಗೊತ್ತಲ್ಲ, ಒಂಚೂರು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಕಾಯಿ, ಖಾರದ ಪುಡಿ, ಸಾಂಬಾರು ಸೊಪ್ಪಿದ್ರೆ ಸಾಂಬಾರು ಸೊಪ್ಪು ಇಷ್ಟನ್ನ ಹಾಕೊಂಡು ಆಡಿಸ್ಕೊಂಡಿದ್ದೀವಿ. ಖಾರದ ಪುಡಿ ಹಾಕಿಲ್ಲ ಈ ಮಸಾಲೆಗೆ, ಇವಾಗಲೇ ಒಗ್ಗರಣೆಗೇ ಖಾರದ ಪುಡಿ ಹಾಕೋತೀನಿ ನಾನು. ಒಗ್ಗರಣೆಗೇ ಹಾಕ್ತೀನಿ, ಯಾಕಂದರೆ ಹಿಂಗೆ ಒಗ್ಗರಣೆಗೆ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಟೇಸ್ಟು ಖಾರದ ಪುಡಿ ಹಾಕಿದ್ರೆ ಅಂತ. ನಾನು ಯಾವುದೋ ಒಂದು ಗೊಜ್ಜು, ತರಕಾರಿ ಗೊಜ್ಜು ಮಾಡಬೇಕಾದ್ರೆ ಆ ರೆಸಿಪಿಲಿ ಹೇಳಿದ್ದೀನಿ. ಮಸಾಲೆಗೆ ನೀವು ಖಾರದ ಪುಡಿ ಹಾಕಿ ಆಡಿಸ್ಕೊಳ್ಳೋದ್ಕಿಂತ ಹಿಂಗೆ ಆಯಲಲ್ಲಿ ಕಾಳುಗಳು ಅಥವಾ ತರಕಾರಿನ ಫ್ರೈ ಮಾಡ್ತೀರಲ್ವ ಸಾಂಬಾರಿಗೆ, ಆ ಟೈಮಲ್ಲಿ ಖಾರದ ಪುಡಿ ಹಾಕ್ಕೊಂಡು ಒಂದು 5 ನಿಮಿಷ ರೋಸ್ಟ್ ಆದಮೇಲೆ ಸಿಹಿಯಕ್ಕೆ ಬಿಡಬೇಡಿ, ಸ್ವಲ್ಪ ಬೇಕು ಅಂದರೆ ನೀರು ಹಾಕ್ಕೊಳ್ಳಿ. ರೋಸ್ಟ್ ಆದಮೇಲೆ ಮಸಾಲೆನ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನೀರು ಹಾಕ್ಬಿಟ್ಟು ಮುಚ್ಚಳ ಕ್ಲೋಸ್ ಮಾಡಿ ಅಂತ ಹೇಳಿ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಾನು ಅದಕ್ಕೆ ಮಸಾಲೆ ಖಾರದ ಪುಡಿ ಹಾಕ್ಕೊಂಡಿರಲಿಲ್ಲ. ಆ್ಯಂಡ್ ಇದೊಂದು 2 ನಿಮಿಷ ರೋಸ್ಟ್ ಆಗಲಿ. ಒಂದು 5 ನಿಮಿಷ ಖಾರದ ಪುಡಿ ಹಾಕಿ ರೋಸ್ಟ್ ಮಾಡಿ ಸ್ವಲ್ಪ ಸಿಹಿಯಾಗಿ ಬಿಡಲಿಲ್ಲ, ನೀರು ಹಾಕ್ಕೊಂಡೆ. ಇವಾಗ ಮಸಾಲೆ ಹಾಕ್ಬಿಟ್ಟು ತಿರುಗ್ತಾ ಇದ್ದೀನಿ. ಇದಕ್ಕೆ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು, ಆವಾಗಲೇ ಸ್ವಲ್ಪ ಉಪ್ಪು ಹಾಕಿದೆ ಅಲ್ವಾ, ಟೇಸ್ಟ್ ನೋಡಿ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು. ನಮ್ಮ ಪಾಪು ಇಲ್ಲೇ ಇದ್ದಾಳೆ, ಡಿಸ್ಟರ್ಬ್ ಆಗುತ್ತೆ, ಅದನ್ನು ಇಗ್ನೋರ್ ಮಾಡಿ ನಮ್ಮ ಪಾಪು ಮಾತಾಡೋದನ್ನು. ಸೊ ರೆಡಿ ಸಾಂಬಾರು ಇವಾಗ. ಗೈಸ್, ಕುಕ್ಕರ್ ಬೆಲ್ಟ್ನ ನೀರೊಳಗೆ ಹಾಕಿತ್ತು, ನಾನು ಹಾಗೆ ಮುಚ್ಚಳ ಹಾಕಕ್ಕೆ ಹೋಗಿ ಈಗ ಕುಕ್ಕರ್ ಬೆಲ್ಟ್ ಏನಾಯಿತು ಅಂತ ನೋಡಿದ್ರೆ ಅಲ್ಲಿ ಬತ್ಲು ಮನೇಲಿ ಬಕೆಟ್ ಒಳಗೆ ಹಾಕೈತೆ. ನೀರೊಳಗೆ ಹಾಕಿದ್ರೆ ಚೆನ್ನಾಗಿರುತ್ತೆ, ವಿಷಲ್ ನೀಟಾಗಿ ಬರುತ್ತೆ ಅಂತ ಹೇಳಿ. ಇವಾಗ ಸಾಂಬಾರು ರೆಡಿ ಗೈಸ್. ಅದು 2 ವಿಷಲ್ಗೆ ಹೋಗಲಿ. ಇಲ್ಲೊಂದು ಸ್ವಲ್ಪ ಪಾತ್ರೆ ಐತೆ, ಮತ್ತು ಆಚೆ ಕಡೆ ಸ್ವಲ್ಪ ಪಾತ್ರೆ ಐತೆ, ಪಾತ್ರೆ ತೊಳ್ಕೊಬತ್ತೀನಿ. ಪಾಪು ನೋಡಿ ಎಳ್ನೀರು ಕುಡಿದ್ಬಿಟ್ಟು ಕಾಯಿ ತಂದಿಟ್ಟವಳೆ, ಈಗ ತಿಂತೀನಿ ಕಾಯಿನ.
ಆ್ಯಂಡ್ ವಾಟರ್ ಪ್ರೇಯರ್ ಮಾಡಿಟ್ಟಿರೋ ವಾಟರು ಸ್ವಲ್ಪ ಐತೆ, ಅದನ್ನು ಕುಡಿಬೇಕು ಇವಾಗ. ಪಾತ್ರೆ ತೊಳ್ಕೊಂಬರ್ತೀನಿ ಗೈಸ್. ಸ್ಪೆಷಲ್ ಸಾಂಬಾರು ರೆಡಿ. ನಾನು ಹೇಳಿದ್ದಕ್ಕೆ ಶಾಕ್ ಆಗ್ಬೇಡಿ, ಇಷ್ಟೇ ಪಾತ್ರೆ ತೊಳೆದಿಟ್ಟಿರೋದು ನಾನು. ಹಾಗೆ ಆಗಲೇ ಹೇಳ್ದಂಗೆ ಸ್ವಲ್ಪ ಕಷ್ಟ ಪಾತ್ರೆ ತೊಳೆಯೋಕ್ಕೆ, ಏನು ಮಾಡೋದು. ಪಾಪ ಅಮ್ಮ ಎಲ್ಲ ತೊಳೆದಿಟ್ಟೈತೆ ಎರಡು ಸಲ, ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ ಒಂದು ಸಲ. ಇವಾಗ ನಾನು ಒಂದೆರಡೇ ಎರಡಿದ್ದಾವೆ ಅಷ್ಟೇ. ನಾನು ಏನು ವ್ಲಾಗ್ ಮಾಡಿದ್ರೆ ನಿಮಗೆ ಇಷ್ಟ ಆಗುತ್ತೆ ಅಂತ ತುಂಬ ತಲೆಗೆ ಹುಳ ಬಿಟ್ಕೊಂಡು ಯೋಚನೆ ಮಾಡ್ತಾ ಇದ್ದೀನಿ ಗೈಸ್. ಬಟ್ ಏನು ವ್ಲಾಗ್ ಮಾಡೋದು ನಾನು ಮನೇಲಿ ಕೂತ್ಕೊಂಡು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ನೀವೇ ಹೇಳಬೇಕು ಯಾವ ಥರ ವ್ಲಾಗ್ ಮಾಡಿದ್ರೆ ನಿಮಗೆ ಇಷ್ಟ ಆಗತ್ತೆ ಅಂತ ಅಂತ ಹೇಳಿ ಫೋನ್ ನೋಡ್ತಾ ನನ್ನ ಮಗಳು ಬಂದು ಹತ್ಲು ಪತ್ಲಕಾಯಿ ಆಡ್ಬೇಕಂತೆ. ನಿಮಗೂ ತೋರಿಸ್ತೀನಿ ಬನ್ನಿ ಅವಳು ಹೇಗೆ ಹತ್ಲು ಪತ್ಲಕಾಯಿ ಆಡ್ತಾಳೆ ಅಂತ. ಅವಳು ಹೇಳ್ತಿದ್ದಾಳೆ, ನಾನು ಒಬ್ಬಳೇ ಇದ್ದೀನಿ ಅಮ್ಮ, ಅಜ್ಜಿ ಸುಮ್ಮನೆ ಕೂತೈತೆ, ನನ್ನ ಜೊತೆ ಆಟ ಆಡ್ಬಾ ಅಂತ ಹೇಳಿ. ಬರಲ್ಲ ಅಂದರೂ ಕೇಳ್ತಾ ಇಲ್ಲ. ಅದಕ್ಕೇ ಇವಾಗ ನಾನು ಅವಳ ಜೊತೆ ಸೇರ್ಕೋತೀನಿ ಆಟ ಆಡೋಕ್ಕೆ. ಹೆಂಗೆ ಆಟ ಆಡ್ತಾಳೆ ಅಂತ ತೋರಿಸ್ತೀನಿ ನೋಡಿ. ಸ್ಟಾರ್ಟ್ ಮಾಡ್ತಾ ಇದೀವಿ, ನೋಡಿ ಹೇಗೆ ಆಟ ಆಡ್ತಾಳೆ ಅಂತ. ಹಾಂ, ಕೈ ಹಿಡೀರಿ ಫಸ್ಟು.
ನಾನು ನೀನು.
ಆಯ್ತು.
ಅಮ್ಮ ಒಂದಂಟು ದೋಸೆ ಸಿಲ್ಕ್ ಮುಸ್ಕುರು.
ಫಸ್ಟಿಂದ ಹೇಳು ಪಾಪ.
ಏನು?
ಹತ್ಲು ಪತ್ಲಕಾಯಿ ಅಂತ ಎಲ್ಲ ಮರ್ತ್ಕೊಬಿಟ್ಟವಳೆ ಗೈಸ್.
ಅಟ್ಲು ಪಟ್ಲಕಾಯಿ ಅಮ್ಮ ಮಡಂಟು ದೋಸೆ ಸಿಲ್ಕ್.
ಹಂಗಲ್ಲ, ನೀನು ಮರ್ತ್ಕೊಂಡಿದೀಯ.
ಏನು?
ಕೈ ಹಿಡಿ, ಹೇಳ್ತೀನಿ. ಹತ್ಲು ಪತ್ಲಕಾಯಿ ಚೀರೆ ಹುಳ್ಳಿಕಾಯಿ ಅಮ್ಮ ಅಮ್ಮ ದಂಟು ದೋಸೆ ದಂಟು ಚಿಲಿಕ್. ಒಂದು ಕೈ ಹೊಸ್ಕೋಬೇಕು. ಹತ್ಲು ಪತ್ಲಕಾಯಿ ಚೀರೆ ಹುಳ್ಳಿಕಾಯಿ ಅಮ್ಮ ಅಮ್ಮ ದಂಟು ದೋಸೆ ದಂಟು ಚಿಲಿಕ್. ಕೈ ಕೈ ಎಲ್ಗೋದು?
ಸಂತೆಗೋದು.
ಸಂತೆಲೇನು ತಂದು?
ಪುಡಿ ತಂದು.
ಪುರಿ ಏನು ಮಾಡಿದೆ?
ಪುಡಿ ತಿನ್ಬಿಟ್ಟಿಟ್ಟೆ, ಕಾಯಿ ಹೊಡ್ಕೊಂಡೋಯ್ತು.
ಕಾಗೇನು ಕೊಡ್ತು?
ಸೆಕ್ಕೆ.
ಚಕ್ಕೆ ಏನು ಮಾಡಿದೆ?
ಒಳಗೆ.
ಒಲೆ ಏನು ಕೊಡ್ತು?
ಬೂದಿ.
ಬೂದಿ ಏನು ಮಾಡಿದೆ?
ಬೂದಿ ಎಲ್ಲಿಗೆ ಹೋಗ್ಬೇಕು?
ತಿಪ್ಪೆಗೆ.
ತಿಪ್ಪೆಗೆ. ತಿಪ್ಪೆಗೆ ಹೋಗ್ತೆ.
ತಿಪ್ಪೆ ಏನು ಕೊಡ್ತು?
ಏನು ಕೊಟ್ಟು?
ಮರ್ತ್ಕೊಂಡಿದ್ದೀರಾ?
ಬೂದಿ.
ಗೊಬ್ಬರ.
ಗೊಬ್ಬರ.
ಗೈಸ್, ಎಲ್ಲ ಮರ್ತ್ಕೊಂಡ್ಬಿಟ್ಟವಳೆ. ಗೊಬ್ಬರ.
ಗೊಬ್ಬರ.
ಗೊಬ್ಬರ ಏನು ಮಾಡಿದೆ?
ಒಳ್ಕೊತ್ತೆ.
ಹೊಲ ಏನು ಕೊಡ್ತು?
ಉಳ್ಕೊತು.
ಹುಲ್ಲೇನು ಮಾಡಿದೆ?
ಹೂವು.
ಹೂವು ಏನು ಕೊಡ್ತು?
ಹಾಕುತ್ತೆ.
ಹಾಲು ಏನು ಮಾಡಿದೆ?
ಕಲ್ಸ್ಕೊಂಡು ಸೆಕೆ ಹಾಕೊಂಡು ಕುಡ್ಕೊಂಡೆ.
ಹೆಂಗ್ ಕುಡ್ದೆ? ಇಲ್ಲ ಬಂದ ಕೈ, ಇಲ್ಲ ಬಂದ ಕೈ, ಇಲ್ಲ ಬಂದ ಕೈ.
ಇಲ್ಲಿ.
ಹಾಂ, ಆಯ್ತು. ಹೇಳ್ತಿದ್ಲು ಒಂದು ಎಲ್ಲೋ ಮಧ್ಯದಲ್ಲಿ ಒಂದು ಸ್ವಲ್ಪ ಮರ್ತ್ಕೊಂಡ್ಬಿಟ್ಟವಳೆ. ಇವಾಗ ನನಗೆ ಹಾಕ್ತಾಳಂತೆ. ನಾನಾ ಇವಾಗ? ಹಾಂ, ಆಯ್ತು, ಕರೆಕ್ಟಾಗಿ ಆಡಬೇಕು. ಹಾಂ.
ಅಮ್ಮಮ್ಮಂಟು ದೋಸೆ ಅಟ್ಟಪಟ್ಲಕಾಯಿ, ಅಮ್ಮಮ್ಮಂಟು ದೋಸೆ ದಂಟು, ಅಮ್ಮ ಇದೇನು?
ಏ ಹತ್ಲು ಪತ್ಲಕಾಯಿ. ಹಾಂ. ದೋಸೆ ದಂಟು ಚಿಲುಕ.
ದೋಸೆ ದಂಟು.
ತಪ್ಪು ಹೇಳ್ತಿದ್ದಾಳೆ, ನಾನೇ ಅಡ್ಜಸ್ಟ್ ಮಾಡ್ಕೋತೀನಿ.
ಪಟ್ಲು ನೋಡ್ಕೊಯಿರೋಣ.
ಹಾಂ, ಹತ್ಲು ಪತ್ಲಕಾಯಿ.
ಅಟ್ಟು ಪಟ್ಲಕಾಯಿ, ಅಮ್ಮಮ್ಮ.
ಚೀರವಳಿಕಾಯಿ.
ಚೀರೋಲಿಕಾಯಿ, ಅಮ್ಮಮ್ಮ ದಂಟು. ಇರು ಇರು ದೋಸೆ.
ದೋಸೆ ದಂಟು. ಚಿಲುಕ.
ದೋಸೆ ಸಿಲ್ಕ್.
ಹಾಂ.
ಎಲ್ಲದ ಕೈ.
ಸಂತೆಗೋದು.
ಸಂಜೆ ಅಂತಿತ್ತು.
ಪುರಿ ತಂದು.
ಪುರಿ ಏನು ಮಾಡ?
ನಾನು ತಿಂದ್ಬಿಟ್ಟು ಇಟ್ಟಿದೆ, ಕಾಗೆ ಹೊತ್ಕೊಂಡಿತ್ತು.
ಕಾಯಿ ಏನ್?
ಸುಕ್ಕುಚ್ಚಿ ಕಾಗೆ ಚಕ್ಕೆ ಕೊಡ್ತು.
ಸೆಕೆಂಡ್ ಮತ್ತೆ?
ಒಲೆಗಾಕ್ತೆ.
ಒಲೆ ಅನ್ಕೊ.
ಬೂದಿ ಕೊಡ್ತು.
ಬೂದಿ ಏನು ಮಾಡ?
ತಿಪ್ಪೆಗಾಕ್ತೆ.
ತಿಪ್ಪೆ ಅನ್ಕೋತು.
ಗೊಬ್ಬರ ಕೊಡ್ತು.
ಕೊಬ್ಬರಿ ಏನು ಮಾಡ?
ಹೊಲಕ್ಕಾಕ್ತೆ.
ಒಲೆ ಅನ್ಕೋತು.
ಹುಲ್ಲು ಕೊಡ್ತು.
ಹುಲ್ನ ಏನು ಮಾಡ?
ಹುಲ್ಲ ಹಸುಗಾಕ್ತೆ.
ಹಸು ಏನ್ ಕೊತ್ತು?
ಲಾಲು ಲಾಲು ಹಾಲು ಕೊಡ್ತು.
ಹಾಲೇನು ಮಾಡೆ?
ಕೃತಂಗೆ ಕಾಯಿಸ್ಕೊಟ್ಟೆ, ಕೃತು ಕುಡ್ಕೊಂಡು.
ಕೈಯಲ್ಲ.
ಕೈ ಇಲ್ಲ.
ಏ ಏ ನಂಗಣ್ಣ ಏ ಅಟ್ಟು ಪಟ್ಟು.
ಕೃತಂಗೆ ಹಾಲ ಹಿಂಗೆ ತಕೊಬಿಟ್ಟು ಹಿಂಗೆ ಗ್ಯಾಸ್ ಮೇಲೆ ಕಾಯಿಸ್ತಾ ಇದ್ನ. ಅಯ್ಯೋ, ಇಲ್ಲೇ ಬಂದ್ಬಿಟ್ಟ ಕೈ. ಮತ್ತೆ ಮನ್ಸು ಹೇಳ್ಬಿಡು ನೀನು ಗುಡ್ ಬೇಬಿ ತಾನೆ.
January, February, March, April, July, May, June, July, August, September, October, November, December.
May. Good baby. Sunday, Monday ಹೇಳ್ಬಿಡು.
Sunday, Monday, Tuesday, Wednesday, Saturday, Thursday, Saturday, Friday, Saturday.
Thursday. Friday. Love ಕಲ್ಲ.
Love you,
Johnny Johnny yes papa ಹೇಳ್ಬಿಡು. ಪ್ಲೀಸ್. ನೋಡಿ, ನನ್ನ ಮಗಳು ಏನೇನೆಲ್ಲ ಕಲ್ತಿದ್ದಾಳೆ ಅಂತ ಹೇಳ್ತೀನಿ. ಇದೊಂದು ಜಾನಿ ಹೇಳಲ್ವಾ? ಸರಿ ಆಯಿತು, ಬೇಡ ಬೇಡ ಮಗಳೇ, ಸರಿ ಆಯಿತು.
ಪಟ್ಟು ಪಟ್ಟು.
ಹತ್ತು ಪತ್ತು ಸೊಳ್ಳೆ ಹೇಳಲ್ವಂತೆ.
ನನ್ನ ಜೊತೆ ಆಟಕ್ಕೆ.
ನಾವೀಗ ಆಟನ ಹಾಗೆ ಕಂಟಿನ್ಯೂ ಮಾಡ್ತೀನಿ ಆ್ಯಂಡ್ ವಿಡಿಯೋನ ಸ್ಟಾಪ್ ಮಾಡ್ತೀನಿ ಇಲ್ಲಿಗೆ. ನಾನು ಪದೇ ಪದೇ ಅದೇ ಆಟ ಆಡ್ತೀನಿ, ಪದೇ ಪದೇ ನಿಮಗೂ ಅದೇನೇ ತೋರಿಸಿದ್ರೆ ನಿಮಗೂ ಬೇಕು. ಗೈಸ್, ನಾವಿನ್ನೂ ಆಟನೇ ಆಡ್ತಾ ಇದ್ದೀವಿ. ಇನ್ನೂ ತುಂಬ ಹೊತ್ತಾಗುತ್ತೆ ಆ್ಯಂಡ್ ಆಲ್ರೆಡಿ ಟೈಮು ಕೂಡ 7 ಗಂಟೆ ಆಯ್ತಾ ಬಂತು. ಆ್ಯಂಡ್ ಮುದ್ದೆ ಮಾಡಿ ಪಾಪು ಊಟ ಮಾಡಿಸಿ ಮಲಗಿಸ್ಬೇಕು.
ಅಮ್ಮನ್.
ಅವಳು ಇವತ್ತು ಮಧ್ಯಾಹ್ನ ಮಲಗಿಲ್ಲ ನಮ್ಮ ಮುದ್ದ. ಇವಳ ಹೆಸರು ಕರೀರಿ, ಪಾಪು ಅಂತ ಕರಿಬೇಡಿ, ಹೆಸರು ಕರೆದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ದೀರ. ಇವಳ ಹೆಸರು ಕೃತಜ್ಞ ಅಂತ. ಅದು ಕೃತು ಕೃತು ಅಂತ ಬರುತ್ತೆ, ಅಷ್ಟು ಬಿಟ್ಟರೆ ಪಾಪು ಅಂತಲೇ ಬರೋದು. ಆದಷ್ಟು ನಾನು ವೀಡಿಯೋದಲ್ಲಿ ಇವಳ ಹೆಸರು ಕರೆಯೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಂಗೆಲ್ಲ ಮಾಡಬಾರ್ದು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್ ಗೈಸ್, ಬಾಯ್ ಮಾಡಿ.
Bye bye bye.
ಬಾಯ್.